ಅವತ್ತಿನ ಆ ಕ್ಷಣ ತಾವೊಂದು ಘೋಷಣೆ ಕೂಡ ಕೂಗಿದ್ರಿ, ಅಲ್ಲಾಹು ಅಕ್ಬರ್ ಅಂತ. ಅದನ್ನ ಈ ಸಂದರ್ಭದಲ್ಲಿ ತಾವು ನೆನೆಸ್ಕೊಳ್ಳುವಂತದ್ದಾದ್ರೆ ತಮ್ಮ ಹೋರಾಟಕ್ಕೆ ಮತ್ತೇನಾದ್ರೂ ಒಂದು ರೀತಿ ಜಯ ಸಿಕ್ತಂತ ಅನ್ಸುತ್ತಾ ತಮಗೆ ಅನ್ನುವಂಥದ್ದು ಸರ್?
ಹಂಗಿಲ್ಲ ಸರ್, ನಾನು ಎಲ್ಲ ಹಿಜಾಬ್ಗೆಲ್ಲ ಸಪೋರ್ಟ್ ಮಾಡಿದ್ದಾರೆ ಸರ್. ಇದು ಏನಂದರೆ ನನ್ನ ನಾನ್ ಮುಸ್ಲಿಮ್ಸ್ ಫ್ರೆಂಡ್ಸು ನನಗೆ ಎಲ್ಲ ಎಲ್ಲ ಕಾಂಟ್ಯಾಕ್ಟಲ್ಲಿ ಇದ್ವಿ. ಮತ್ಲಬ್ ಇದಾದಂಥ ಏನೋ ನನ್ನ ಎಗೇನ್ಸ್ಟ್ ಯಾರೂ ಹೋಗಿಲ್ಲ. ಸೊ ಎಲ್ಲ ಒಟ್ಟಿಗೆ ಇರೋಣ, ಎಲ್ಲ ಹೆಂಗೆ ಮೊದಲೇ ಇದ್ವಿ ಹಂಗೆ ಇರೋದ ಪ್ರೀತಿಯಿಂದ ಅಂತ ಹೇಳೋದಷ್ಟೆ.
Hijab ಇಲ್ಲದೆ ಹೋದ್ರೆ ಮುಸ್ಲಿಂ ಮಕ್ಕಳಿಗೆ ಶಿಕ್ಷಣ ಸಿಗುತ್ತೆ ಅಂತ ತಮ್ಗೆ ಅನ್ಸೋದಿಲ್ವಾ? ಶಿಕ್ಷಣದಿಂದ ವಂಚಿತ ಆಗ್ತಾ ಅಂತ ಅನ್ಸುತ್ತಾ ಅಂತ?
ಹ್ಞೂ ಸರ್, ಒಂದು ವರ್ಷ ಲಾಸ್ಟ್ ಇಯರ್ ಎಲ್ಲ ಡ್ರಾಪ್ ಮಾಡಿದ್ರಲ್ಲ ಸ್ಟಡೀಸು, ಈಗ ಸಿಕ್ಕೈತೆ, ಹೋಗಿ ಬರೆಯೋದು ಎಕ್ಸಾಮ್ಸ್.
ಈ ಒಂದು ಇನ್ಸಿಡೆಂಟ್ ಆದ ನಂತರದಲ್ಲಿ ಆ ಒಂದೂವರೆ ವರ್ಷದಿಂದ ತಾವು ಏನ್ ಮಾಡ್ತಾ ಇದ್ರಿ? ಯಾಕಂದ್ರೆ ಕೆಲವೊಂದಿಷ್ಟು ಕಡೆ ತಾವು ಸಂಪರ್ಕ ಕೂಡ ಸಿಕ್ಕಿರ್ಲಿಲ್ಲ. ಏನ್ ಮಾಡ್ತಾ ಇದ್ರಿ? ಮತ್ತೆ ಕಾಲೇಜಿಗೆ ಹೋಗ್ಬೇಕು ಅನ್ಸುತ್ತಾ ಅಥವಾ ಏನ್ ಅನ್ಸುತ್ತೆ?
ಹ್ಞೂ ಸರ್, ಬೇರೆ ಕೋರ್ಸ್ ಎಲ್ಲ ಮಾಡ್ತಿದ್ದೆ. ನಮಗಂತೂ ಹೋಪ್ ಇತ್ತು ಹಿಜಾಬ್ನ ವಾಪಸ್ ಸಿಗುತ್ತೆ ಅಂತ, ಸಿಕ್ಕೈತೆ.
ಫೈನಲಿ ಇದ್ರ ಬಗ್ಗೆ ಈಗ ಸರ್ಕಾರ ವಾಪಸ್ ಪಡೆದಿದೆ ಹೇಳುವಂತದ್ದಾದ್ರೆ, ಫೈನಲ್ ಹೇಳುವಂತದ್ದಾದ್ರೆ
ಸರ್ ಧನ್ಯವಾದ, ಎಲ್ಲರಿಗೂ ಧನ್ಯವಾದ ಮಾಡ್ತೀನಿ, ಎಲ್ಲರಿಗೂ ಧನ್ಯವಾದ ಮಾಡ್ತೀನಿ. ಮತ್ತು ಈ ಧರ್ಮ ಎಲ್ಲ ಬೇಡ, ನಾವೊಂದು ಒಳ್ಳೆ ಒಂದು ಒಳ್ಳೆ ಒಂದು ಮನುಷ್ಯವಾಗಿ ಇರೋಣ ಆ್ಯಂಡ್ ಹೆಂಗೆ ಮೊದಲು ಹೆಂಗೆ ಪ್ರೀತಿಯಿಂದ ಇದ್ವಿ ಹಂಗೆ ಇರೋಣ.
ಈಗ ಕಾಲೇಜಿಗೆ ತಾವು ಯಾವ ಯಾವಾಗಲಿಂದ ಮತ್ತೆ ಸೇರ್ಕೊಂತೀರಾ ಅಂತ?
ಸರ್ ಈಗ ಎಕ್ಸಾಮ್ ಐತೆ, ಹೋಗಿ ಬರಿತೀನಿ ಇನ್ಶಾಲ್ಲ.
ಇದಿಷ್ಟು ಕೂಡ Muskan ಅವರ ಮಾತುಗಳು. ಸರ್ಕಾರಕ್ಕೂ ಕೂಡ ಧನ್ಯವಾದವನ್ನ ತಲುಪಿಸ್ತೀನಿ. ನಾನು ಕೂಡ ಒಂದೂವರೆ ವರ್ಷದಿಂದ ಕಾಲೇಜಿಗೆ ಹೋಗಿಲ್ಲ, ಮತ್ತೆ ನಾನು ಕಾಲೇಜಿಗೆ ಕೂಡ ಹೋಗ್ತೀನಿ ಅನ್ನೋ ಮಾತುಗಳನ್ನ ಟಿವಿ ನೈನ್ ಜೊತೆಗೆ ಹಂಚ್ಕೊಂಡಿರುವಂತದ್ದು. ಕ್ಯಾಮ್ರಾ ಪರ್ಸನ್ ಗುರುರಾಜ್ ಜೊತೆ ಪ್ರಶಾಂತ್, ಟಿವಿ ನೈನ್, ಮಂಡ್ಯ.